ನಾವು ನಾಲ್ಕು ಜನ ಹೆಣ್ಣು ಮಕ್ಕಳು, ಎರಡು ಜನ ಗಂಡು ಮಕ್ಕಳು. ಸತ್ಯ ಹೇಳಕ್ ಹೋದ್ರು ಸತ್ಯ ಮುಚ್ಚಿಡು ಮುಚ್ಚಿಡುವಂತ ಪ್ರಯತ್ನ ಅವ್ರು ಮಾಡಿದ್ರು. ಅಲ್ಲಿನೂ ಅಷ್ಟೇನೆ ನನಗೆ ತುಂಬಾ ಮೋಸ ಮಾಡಿದ್ದು ನಮ್ಮ ಅಕ್ಕ. ಅವಾಗ ನನ್ನನ್ನು ಮತ್ತೆ ಮನೆಗೆ ಕರ್ಕೊಂಡು ಹೋಗಿ ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟು ಅಲ್ಲಿಂದ ಮತ್ತೆ ನನ್ನನ್ನು ಹೆಬ್ರಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಆ ಮಗುವನ್ನು ಸಮೇತ ನೀರಲ್ಲಿ ಬಿಟ್ಟು ಬಿಟ್ರು. ಉಸಿರಾಡ್ತಿರುವ ಮಗುವನ್ನೇ ನೀರಲ್ಲಿ ಬಿಟ್ರು. ನನ್ನ ಇದಿಲ್ಲದೇನೆ ತುಂಬಾ ಕಂಟ್ರೋಲ್ ಮಾಡ್ಕೊಂಡು ತಾಳ್ಮೆ ನಾನು ಕಲ್ತಿರೋದೇ ನನ್ನ ಜೀವನದಲ್ಲಿ ಅಂದ್ರೆ ಈ ನಾಯಿ ನಾಯಿ ಸಾಕಿದ ನಿನ್ನಿಂದಲೇ.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. ಸುಜಾತಾ ಭಟ್ dharmasthala ಕೇಸ್ನ ಸಲುವಾಗಿ ಇಡೀ ಕರ್ನಾಟಕಕ್ಕೆ ಪರಿಚಯ ಆದಂತಹ ಒಬ್ಬ ಮಹಿಳೆ. ಈ ಮಹಿಳೆಯ ಒಂದು ಸಂದರ್ಶನವನ್ನು ಮಾಡುವಂತಹ ಒಂದು ಅವಕಾಶ ನನಗೆ ಸಿಕ್ತು. ಈ ಒಂದು ಅವಕಾಶದಲ್ಲಿ ಸಾಕಷ್ಟು ಪ್ರಶ್ನೆಗಳಿಗೆ, ಅಂದರೆ ನಿಮ್ಮ ತಲೆಯಲ್ಲಿ ಇರುವಂತಹ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ನಾನು ಈ ಇಂಟರ್ವ್ಯೂನಲ್ಲಿ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಪಾರ್ಟ್ ಬೈ ಪಾರ್ಟ್ ಈ ಇಂಟರ್ವ್ಯೂ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಈ ಪಾರ್ಟ್ ಬೈ ಪಾರ್ಟ್ ಇಂಟರ್ವ್ಯೂಗಳಲ್ಲಿ ಒಂದೊಂದು ವಿಷಯಕ್ಕೂ ಸಂಬಂಧಪಟ್ಟಂತಹ ಕ್ಲಾರಿಫಿಕೇಷನನ್ನು, ಸತ್ಯವನ್ನು ಸುಜಾತಾ ಭಟ್ ಹೇಳಿದರೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ, ಅದನ್ನು ಈ ವಿಡಿಯೋಗಳನ್ನು ನೀವು ನೋಡಿ ಆದ ನಂತರ ನೀವೇ ಡಿಸೈಡ್ ಮಾಡಿ ಇವರು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು. ಮೊದಲನೇದಾಗಿ ಆ ಮೊದಲ ಪಾರ್ಟ್ನಲ್ಲಿ ನಾನು ಏನನ್ನ ತೋರಿಸೋದಕ್ಕೆ ಹೊರಟಿದ್ದೀನಿ, ಈ ಪಾರ್ಟ್ನಲ್ಲಿ ಸುಜಾತಾ ಭಟ್ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ನಾನು ನೋಡೋದಾದ್ರೆ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ, ananya bhat ಎನ್ನುವ ಮಗಳು ನನಗಿದ್ಲು, ಅವಳು dharmasthala ಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಣೆಯಾಗಿದ್ಲು ಎನ್ನುವ ಒಂದು ಕಂಪ್ಲೇಂಟನ್ನು ಕೊಡುವ ಮೂಲಕ ಸುಜಾತಾ ಭಟ್ ಅವರು ಮುನ್ನೆಲೆಗೆ ಬಂದಿದ್ರು. ಹೀಗೆ ಮುನ್ನೆಲೆಗೆ ಮುನ್ನೆಲೆಗೆ ಬಂದ ನಂತರ ಒಂದಷ್ಟು ಮಾಧ್ಯಮಗಳು ಒಂದಷ್ಟು ಪ ತನಿಖಾ ಪತ್ರಿಕೋದ್ಯಮವನ್ನ ಮಾಡಿದ್ದರ ಫಲದ ಸಲುವಾಗಿ ಸುಜಾತಾ ಭಟ್ ಅವರು ಹೇಳ್ತಾ ಇರೋದೆಲ್ಲ ಸುಳ್ಳು ಅನ್ನೋದು ಗೊತ್ತಾಗಿತ್ತು. ಅದಾದ ನಂತರ ಸುಜಾತಾ ಭಟ್ ಅವರು ಎಲ್ಲ ಸತ್ಯವನ್ನ ಸಹ ಒಪ್ಕೊಂಡಿದ್ರು. ಆದ್ರೆ ಆ ಟೈಮ್ ಲೈನ್, ಸುಜಾತಾ ಭಟ್ ಅವರು ಹೇಳಿದಂತಹ ಒಂದು ಕಥೆಯ ಟೈಮ್ ಲೈನ್ ಅನ್ನ ನೋಡಿದಾಗ ನನಗೂ ಸೇರಿದಂತೆ ನಿಮಗೂ ಸೇರಿದಂತೆ ಸಾಕಷ್ಟು ಪ್ರಶ್ನೆಗಳಂತೂ ಹುಟ್ಕೊಂಡಿತ್ತು. ಸುಜಾತಾ ಭಟ್ ಅವರು ಮನೆಯಿಂದ ಹೊರಗಡೆ ಬರ್ತಾರೆ. ಮನೆಯಿಂದ ಹೊರಗಡೆ ಬಂದ ನಂತರ ಎಲ್ಲಿ ಹೋದ್ರು, ಏನು ಮಾಡ್ತಾ ಇದ್ರು, ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರ ಮನೆಗೆ ಹೋಗೋದಕ್ಕೆ ಕಾರಣ ಏನು, ಅಲ್ಲಿ ಏನೆಲ್ಲ ಆಯ್ತು, ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರನ್ನ ಸುಜಾತಾ ಭಟ್ ಅವರು ಬಿಟ್ಟು ಹೋಗೋದಕ್ಕೆ ಕಾರಣ ಏನು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ಸಂಚಿಕೆಯಲ್ಲಿ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಸೊ ಮಣಿಪಾಲದಲ್ಲಿ ಇದ್ದಂತಹ ತನ್ನ ತವರು ಮನೆಯಿಂದ ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರ ಮನೆಯಲ್ಲಿ ಕಳೆದಂತ ಒಂದಷ್ಟು ದಿನಗಳು, ಜೊತೆಗೆ ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಳಿಗ ಅವರನ್ನ ಯಾಕೆ ಬಿಟ್ಟು ಹೋಗಿದ್ದು, ಅಲ್ಲಿ ಏನೆಲ್ಲ ಆಯ್ತು ಅನ್ನೋದರ ವಿವರಣೆ ನೀವೇ ನೋಡಿ. ಅಮ್ಮ, ಈಗ ಎಲ್ಲರೂ ನಿಮ್ಮನ್ನ ಯಾವ ರೀತಿ ನೋಡ್ತಾರೆ ಅಂತಂದ್ರೆ, ಈ ಸುಜಾತಾ ಭಟ್ ಅನ್ನೋರ್ನ ananya bhat ಕೇಸು, dharmasthala ಕೇಸ್ನಲ್ಲಿ ನೋಡ್ತಾರೆ. ಅದನ್ನ ಬಿಟ್ಟು ಸುಜಾತಾ ಭಟ್ ಅವ್ರಿಗೂ ಕೂಡ ಒಂದು ಜೀವನ ಇತ್ತು, ಒಂದು ಜೀವನ ನಡ್ಸ್ಕೊಂಡ್ ಬಂದಿದ್ರು ಅಂತ ನೋಡಿದಾಗ ಮೇಲ್ನೋಟಕ್ಕೆ ನಮಗ್ ಕಾಣಿಸುತ್ತೆ ತುಂಬಾ ಜೀವನದಲ್ಲಿ ಏರಿಳಿತಗಳನ್ನ ನೀವು ನೋಡಿದಿರಿ.
ಆರಂಭದ ನಿಮ್ಮ ಬಾಲ್ಯದ ದಿನಗಳಿಂದ ನಾವು ನೀವು ತಗೋ ತಗೊಳ್ಳೋದಾದ್ರೆ ಸುಜಾತಾ ಭಟ್ ಅವರು ಹೆಂಗೆ ಮನೆಯಿಂದ ಹೊರಗಡೆ ಬಂದ್ರು, ಹೆಂಗೆ ನಿಮ್ಮನ್ನ ಹೊರಗಡೆ ಇದು ಮಾಡ್ಬೇಕು?
ನಾನು ಹುಟ್ಟಿದ್ದು ಕೊಳಲ್ಗಿರಿ ಅಂತ, ಮಣಿಪಾಲ್ ಹತ್ರ ಒಂದು ಕೊಳಲ್ಗಿರಿ ಅಂತ ಇದೆ, ಉಪ್ಪೂರು ಕೊಳಲ್ಗಿರಿ ಅಂತ. ಅಲ್ಲಿ ನನ್ನ ಜನನ. ಅಲ್ಲಿ ನಾನು ಥರ್ಡ್ ಸ್ಟ್ಯಾಂಡರ್ಡ್ ತನಕ ನಾನು ಅಲ್ಲಿ ಓದ್ಕೊಂಡಿದ್ದೆ. ನನ್ನ ತಾ ನಮ್ಮ ತಾಯಿಯ ತಂದೆನೂ ತಾಯಿಯ ತಾಯಿನೂ ನನ್ನನ್ನು ನೋಡ್ಕೊಳ್ತಾ ಇದ್ರು ಸಣ್ಣ ಮಗುವಿನಿಂದ. ಅಲ್ಲಿಂದ ಮತ್ತೆ ನನ್ನ ತಮ್ಮಂದರು ದೊಡ್ಡವರಾದರು, ಮತ್ತೊಬ್ಳು ಅಕ್ಕ ಇದ್ಲು. ಹಾಗಾಗಿ ಮನೆಗೆ, ನಮ್ಮ ತಂದೆಯ ಮನೆಗೆ ಕರ್ಕೊಂಡು ಬಂದರು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಎಜುಕೇಷನ್. ನಾವು ನಾಲ್ಕು ಜನ ಹೆಣ್ಣು ಮಕ್ಕಳು, ಎರಡು ಜನ ಗಂಡು ಮಕ್ಕಳು. ಅದರಲ್ಲಿ ನಾಲ್ಕನೇ ಅವಳೇ ನಾನು. ಮನೆಯಲ್ಲಿ ಎಜುಕೇಷನ್ ಆಯಿತು, ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ಒಬ್ಬರನ್ನು ನಾನು ಲವ್ ಮಾಡ್ತಾ ಇದ್ದೆ, ಅನಿಲ್ ಭಟ್ ಅಂತ. ಅವರನ್ನು ನಾನು ಮದುವೆ ಆದೆ. ಮನೆಯಲ್ಲಿ ಹೇಳದೆ ಕೇಳದೆ. ಅವರಿಗೆ ಗೊತ್ತಿಲ್ಲ ಮನೆಯಲ್ಲಿ ಇನ್ನು ವಿರೋಧ ಮಾಡ್ತಾರೆ ಅಂತ. ನಮ್ಗೆ ಕಷ್ಟ ಆದ್ರೂ ನಾನು ಅದಕ್ಕೂ ವಿರೋಧ ಮಾಡ್ತಾರೆ, ಅಕ್ಕಂದ್ರಿದ್ದಾರೆ ಮದುವೆಗೆ ಅನ್ನುವಂಥ ಒಂದು ಇದಿತ್ತಲ್ವ ಅಂತ. ಅದಕ್ಕೋಸ್ಕರ ನಾನು ಮುಚ್ಚಿ ಇಟ್ಕೊಂಡೆ ನಾನು. ಅದಾದ ಮೇಲೆ ನನ್ನ ಮೂರನೇ ಅಕ್ಕನ ಮದುವೆ ಆದಮೇಲೆ ನಾನು ಮನೆಯಿಂದ ಹೊರಗಡೆ ಬಂದೆ. ನಾನು ನನಗೆ ಮನೆಯಲ್ಲಿ ಹಿಂಸೆ ತಾಳಕ್ಕಾಗಲಿಲ್ಲ. ಸತ್ಯ ಹೇಳಕ್ಕೆ ಹೋದರೂ ಸತ್ಯ ಮುಚ್ಚಿಡು ಮುಚ್ಚಿಡುವಂಥ ಪ್ರಯತ್ನ ಅವ್ರು ಮಾಡಿದರು. ಅವ್ರು ಹಾಗಿಲ್ಲ ಹೀಗಿಲ್ಲ ಅನ್ನುವಂಥದ್ದೇ ಇದು ಮಾಡಿದರು ಬಿಟ್ಟು ನನಗೆ. ಆಮೇಲೆ ನನ್ನ ಎರಡನೇ ಅಕ್ಕನ ಬಾಣಂತನ ಮಾಡಿದವಾಗಲೂ ಅಷ್ಟೇ, ತಾಯಿ ಇಲ್ಲದೆ ಇರುವ ಮಕ್ಕಳಲ್ವಾ ಅಂತ ಹೇಳ್ಕೊಂಡು ನಮ್ಮ ತಂದೆ ಅಕ್ಕನ ಮನೆಯಲ್ಲಿ ಮಾಡಿದರು. ಅಲ್ಲಿನೂ ಅಷ್ಟೇ ನನಗೆ ತುಂಬ ಮೋಸ ಮಾಡಿದ್ದು ನಮ್ಮ ಅಕ್ಕ. ಯಾಕಂದರೆ ಎಲ್ಲರಿಗೂ ಸೀರೆ ಕೊಟ್ಟರು, ಒಡ ಹುಟ್ಟಿದ ತಂಗಿಗೆ ಒಂದು ಜಾಕೆಟ್ ಪೀಸ್ ಕೊಡಲಿಕ್ಕಾಗಲಿಲ್ಲ ಅವಳಿಗೆ. ನಾಯಿ ಥರ ಕೆಲಸ ಮಾಡ್ತಿದ್ದವಳು ನಾನು, ಅವರೆಲ್ಲ ಓಡಾಡ್ಕೊಂಡು ಇದು ಮಾಡ್ಕೊಂಡಿರೋರಿಗೆ ಎಲ್ಲ ಕೊಟ್ಟಳು. ಒಡ ಹುಟ್ಟಿದ ತಂಗಿಗೆ ಒಂದು ಜಾಕೆಟ್ ಪೀಸ್ ಕೊಡೋ ಯೋಗ್ಯತೆ ಇಲ್ವಾ ಇವಳಿಗೆ? ಹಾಂ, ಅದು ಒಂದು ಬೇಜಾರಾಯಿತು ನನಗೆ. ಎರಡು ಮೂರನೇ ಅಕ್ಕನದ್ದು ಅಷ್ಟೇ, ಅವಳು ಅದೇ ರೀತಿಯೇ ಮಾಡಿದರು ನನ್ನ ಲೈಫಲ್ಲಿ. ಹಾಗಾಗಿ ನನಗೆ ಮನೆಯಲ್ಲಿ ನಾನು ಬೇಸತ್ತು ಹೋಗಿ ನಾನು ಮನೆಯಿಂದ ಹೊರಗಡೆ ಬಂದೆ. ನಾನು ಹೊರಗಡೆ ಬಂದಾದ ಮೇಲೆ ಮತ್ತೆ ಒಂದು ದಿನ ನನ್ನನ್ನು ಎಲ್ಲರೂ ಒಟ್ಟಿಗೆ ಒಂದು ಉಡುಪಿಯಲ್ಲಿ ಒಂದು ದೇವಸ್ಥಾನದ ಹತ್ರ ಸಿಕ್ಕಾಕೊಂಡೆ. ಆವಾಗ ನನ್ನನ್ನು ಮತ್ತೆ ಮನೆಗೆ ಕರ್ಕೊಂಡು ಹೋಗಿ ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟು, ಅಲ್ಲಿಂದ ಮತ್ತೆ ನನ್ನನ್ನು ಹೆಬ್ರಿ ಸ್ಟೇಷನಿಗೆ ಕರ್ಕೊಂಡು ಹೋಗಿ ಅಲ್ಲಿ ಹಾಕ್ಬಿಟ್ಟು, ಅಲ್ಲಿಂದ ನಾನು ಒಂದು ಮಹಿಳಾ ಇದರದ್ದು ರಿಮ್ಯಾಂಡು ಇದಕ್ಕೆ ಅಲ್ಲಿಗೆ ಕಳಿಸಿದ್ರು. ಹಾಂ, ಅಲ್ಲಿಗೆ ಕಳಿಸಿದ್ಮೇಲೆ ಅಲ್ಲಿ ಸ್ವಲ್ಪ ದಿನ ಅಲ್ಲಿನೂ ಓಡಿ ಹೋಗಿದ್ದಾಳೆ ಅಂತ ಬಿಂಬಿಸಿದ್ರು ಅವರು ಸಹ. ನಾನು ಓಡಿ ಹೋಗಲಿಲ್ಲ. ಅಲ್ಲಿಂದ ನನಗೆ ಒಂದು ಬಾರ್ಕೂರ್ ಅನ್ನೋ ಒಂದು ಪ್ಲೇಸಲ್ಲಿ ಒಬ್ಬರು ವಯಸ್ಸಾದವರನ್ನ ಮನೆಯಲ್ಲಿ ನೋಡ್ಕೊಳ್ಳೋಕ್ಕೆ ಕಳಿಸಿದ್ರು. ನಾನು ಅಲ್ಲಿಂದ ನಾನು ಬಂದೆ. ನನ್ನ ಜರ್ನಿ ಅಲ್ಲಿಂದ ಮತ್ತೆ ನನ್ನ ಮುಂದುವರಿದ ಜರ್ನಿ ನಾನು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ.
ಅಂದ್ರೆ ಅನಿಲ್ ಭಟ್ ಅವ್ರನ್ನ ಇದು ಮಾಡ್ಬಿಟ್ರಾ?
ಕಾಂಟ್ಯಾಕ್ಟು ನಾನು ಕಾಂಟ್ಯಾಕ್ಟ್ ಆಗಲಿಲ್ಲ, ಬಿ ಬಿಡಿಸ್ಬಿಟ್ರು. ಆಮೇಲೆ ಒಂದು ಮಗು ಇತ್ತು, ಆ ಮಗುವನ್ನು ಸಮೇತ ಮನೆಯಲ್ಲಿ ಇದು ಮಾಡಿ ನಮ್ಮ ಎರಡನೇ ಅಕ್ಕನ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಅಲ್ಲಿ ಒಂದು ಮಡಮಕ್ಕಿ ಅಂತ ಆ ಊರಿನಲ್ಲಿ ಒಂದು ಹೊಳೆ ಇದೆ, ಆ ಮಗುವನ್ನು ಸಮೇತ ನೀರಲ್ಲಿ ಬಿಟ್ಟು ಬಿಟ್ಟರು. ಉಸಿರಾಡ್ತಿರುವ ಮಗುವನ್ನೇ ನೀರಲ್ಲಿ ಬಿಟ್ಟರು ನನ್ನ ಇದಿಲ್ಲದೇನೆ.
ತುಂಬ ಬೇಜಾರಾಯಿತು. ಆ ಒಂದು ಇದರಿಂದ ನಾನು ಯೋಚನೆಯಲ್ಲೇ ನಾನು ಜೀವನ ತೆಗೆದುಕೊಂಡು ಬಂದಿದ್ದೀನಿ. ಅಲ್ಲಿಂದ ನಾನು ಮಂಗಳೂರಿಗೆ ಬಂದೆ. ಮಂಗಳೂರಿಂದ ನನ್ನ ಜರ್ನಿ ಒಂದು ಮೂರು ನಾಲ್ಕು ಮನೆ ಕೆಲಸ ಮಾಡಿಕೊಂಡು ನಾನು ಓದಿಕೊಂಡು ಹೀಗೆ ಸ್ಟೆನೋ ಎಲ್ಲ ಶಾರ್ಟ್ ಹ್ಯಾಂಡು, ಆವಾಗ ಶಾರ್ಟ್ ಹ್ಯಾಂಡು ಟೈಪಿಂಗ್ ಎಲ್ಲ ತುಂಬ ಇಂಪಾರ್ಟೆಂಟ್ ಇತ್ತು. ಹಾಗೆ ನಾನು ಕಷ್ಟಪಟ್ಕೊಂಡು ಓದ್ಕೊಂಡು ನಾನು ಡಿಗ್ರಿ ಮಾಡಿಕೊಂಡು ನಾನೇನೋ ಇದು ಮಾಡಿದೆ. ಅದು ಇವರಿಗೆಲ್ಲ ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ನನ್ನ ಇದನ್ನು ನಾನು ಮನೆ ಹತ್ರ ಹೋಗ್ತಿರ್ಲಿಲ್ಲ ನಾನು. ಅಲ್ಲಿಂದ ನಾನು ಬಂದೆ. ನಾನು ನನ್ನ ಜರ್ನಿಗಳು ಒಂದರಿಂದ ಹೋಯಿತು. ಒಂದು ರಿಪ್ಪನ್ಪೇಟೆ ಅನ್ನೋ ಒಂದು ಊರಿಗೆ ಹೋದೆ. ಅಲ್ಲಿನ ಪ್ರಭಾಕರ್ ಅನ್ನೋವರ ತಾಯಿಗೆ ಕ್ಯಾನ್ಸರ್ ಆಗಿತ್ತು, ಅವರನ್ನು ನೋಡಿಕೊಂಡೆ. ಅವರಿಗೂ ಅಲ್ಲಿನೂ ನಾನು ಒಂದು ಮೂರು ನಾಲ್ಕು ವರ್ಷ ಅಲ್ಲಿನೂ ಇದ್ದೆ. ಟೂ ತೌಸಂಡ್ ಫೈವ್ ಸಿಕ್ಸ್ ಅಲ್ಲ ಫೋರ್ ಫೈವ್ ಎಲ್ಲ ಏನೋ ನಾನು ಅವನು ಪ್ರಭಾಕರಿಗೆ ತಾಯಿ ತೀರಿ ಹೋದರು, ಅವನಿಗೂ ಒಂದು ಅಂಗಡಿ ಮಾಡಿ ಕೊಟ್ಟೆ. ಅವನು ಆ ದುಡ್ಡನ್ನು ಉಳಿಸ್ಕೊಂಡಿಲ್ಲ. ಅವನು ಕುಡಿದು ಒಂದು ಮನೆಯಲ್ಲಿ ತುಂಬ ಟಾರ್ಚರ್ ಕೊಡೋದು ಎಲ್ಲ ಮಾಡ್ತಾಯಿದ್ರು. ಅಲ್ಲಿನೂ ಬ್ಯಾಡಾಗಿ ಅವರ ಪ್ರಭಾಕರ್ ಮಗಳು ಏನೋ ಆಸ್ತಿಯನ್ನು ನಾನೇ ದುಡ್ಡು ಹೊತ್ಕೊಂಡು ಹೋಗಿದ್ದೀನಿ ಅಂತ ಅಲ್ಲಿನೂ ಬ್ಯಾಡಾಗಿ ನನ್ನನ್ನು ಹೇಳಿದರು. ನಾನು ಒಂದು ರೂಪಾಯಿನೂ ನಾನು ತಗೊಂಡು ಬಂದವಳಲ್ಲ.
ಅಂದ್ರೆ ಅಲ್ಲಿಂದ ನೀವು ಹೊರಗಡೆ ಬರೋದಕ್ಕೆ ಅವ್ರು ಕುಡಿದು ಇದು ಮಾಡ್ತಿದ್ರು ಅನ್ನೋ ಕಾರಣಕ್ಕೋಸ್ಕರ ಹೊರಗೆ ಬಂದೆ
ಹೊರಗಡೆ ಬಂದೆ. ದುಡ್ಡು ಕೊಟ್ಟು ಇವನಿಗೆ ಅಂಗಡಿ ಮಾಡಿ ಕೊಟ್ಟುಬಿಟ್ಟು ಎಲ್ಲ ಮಾಡಿದ್ರು, ಮನೆಗೆ ಒಂದು ಸಾಮಾನು ತಂದು ಹಾಕಲ್ಲ. ನಾವು ಎಲ್ಲಿಂದಕ್ಕೆ ಹೋಗೋದು? ಮನೇಲಿ ಅಡುಗೆ ಮಾಡಿ ಹಾಕು, ಬೇಕು ಬೇಕಾಗಿದ್ದು ಮಾಡಿ ಹಾಕು ಅಂದ್ರೆ ಎಲ್ಲಿಗೆ ಹೋಗ್ಲಿ ನಾನು? ದುಡ್ಡು ಕೊಡಲಿಲ್ಲ ಅಂದರೆ ನಮಗೆ ಜೀವನ ನಡಿಬೇಕಲ್ವಾ? ಇವನು ಕುಡಿದು ಬಂದು ಮನೆಯಲ್ಲಿ ಇದು ಮಾಡ್ತಾ ಇದ್ರೆ, ಇವಾಗ ಅವನ ಮಗಳು, ಅವನ ಹೆಂಡತಿಯ ಅವನು ಅವನ ಮಗಳು ಏನೋ ನಾನು ಆಸ್ತಿಯನ್ನು ಮಾರ್ಕೊಂಡು ದುಡ್ಡು ತಗೊಂಡು ಹೋದೆ ಅನ್ನೋದು, ನನಗೆ ನಾನು ಯಾವ ದುಡ್ಡು ನಾನು ತಗೊಂಡು ಹೋಗಿಲ್ಲ. ಇನ್ನೂ ನಾನು ದುಡ್ದು ಅವನಿಗೆ ನಾನು ಕೊಟ್ಟಿದ್ದೀನಿ. ಒಂದು ಬ್ಯಾಂಕಲ್ಲಿ ಸಾಲ ಇತ್ತು, ಅದನ್ನು ತೀರ್ಸೋಕ್ಕೆ ದುಡ್ಡು ಕೊಟ್ಟಿದ್ದೀನಿ. ಅವನು ಕ್ಯಾನ್ಸರ್ ಆಗಿ ಹೋದ.
ಅದನ್ನು ಬೇರೆ ತರ ಪ್ರಪಂಚಕ್ಕೆ ತೋರಿಸಿದ್ರು.
ಅದನ್ನು ಬೇರೆ ರೀತಿ ಪ್ರಪಂಚಕ್ಕೆ ತೋರಿಸಿದ್ರು. ಮರಿಗಳ ನಾಯಿ ನಾಯಿ ಮರಿಗಳನ್ನು ಸಾಕ್ತಾ ಇದ್ದೆ ಅಂತ. ಹೌದು, ಮಕ್ಕಳಿಲ್ಲ ಅಂತ ಹೇಳಿದ್ರು, ಮಕ್ಕಳಿದ್ರು ನಾಯಿ ಮರಿಗಳನ್ನು ಸಾಕಬಾರ್ದು ಅಂತ ಇಲ್ಲ, ಮಕ್ಕಳಿಲ್ಲ ಅಂದ್ರೂ ನಾಯಿ ಮರಿಗಳನ್ನು ಸಾಕಬಾರ್ದು ಅಂತ ಎಲ್ಲೂ ಕಾನೂನು ಬರೆದು ಕೊಟ್ಟಿದ್ಯಾ? ಇಲ್ಲ ಅಲ್ವಾ? ಮಾಡಿದ್ದೀನಿ. ಅದು ಒಂದು ಒಳ್ಳೆ ಒಂದು ಇದು ಬಂದಿತ್ತು ನನಗೂ, ಎಲ್ಲ ಒಂದು ಎರಡು ಸ ಇದರಲ್ಲೂ ಬಂದಿತ್ತು ಆ ಒಂದು ಇದು. ಇರಲಿ, ನಾನು ನಾನು ಮಾಡಿದ್ದೀನಿ. ನಾನು ಮೂಕ ಪ್ರಾಣಿಗೆ ಹಾಕಿದ್ದಿದೆಯಲ್ಲ, ಅದು ಒಂದು ದಿನಕ್ಕಾದರೂ ನನಗೆ ಪ್ರೀತಿಯಿಂದ ಆದರೂ ಬಾಲ ಅಲ್ಲಾಡ್ಸ್ಕೊಂಡಾದರೂ ಬರುತ್ತೆ. ಮನುಷ್ಯನಿಗೆ ಅನ್ನ ಹಾಕಿದರೆ ಒಂದು ದಿನನೂ ಬಾಲ ಇವತ್ತು ಹೇಳ್ತಾರೆ, ನಾಳೆ ಇನ್ನೊಂದು ರೀತಿಯಲ್ಲಿ ಬಿಂಬಿಸ್ತಾರೆ ನಮ್ಮನ್ನು ಅಂತಾಗ.
ನಾಯಿಗಿರೋ ನಿಯತ್ತು ಯಾರಿಗೂ ಇಲ್ಲ.
ನಾಯಿಗಿರುವಂಥ ನಿಯತ್ತು ಮನುಷ್ಯನಿಗಿಲ್ಲ. ಅದು ನಾನು ಮತ್ತು ತಾಳ್ಮೆನೂ ನಾನು ತಾಳ್ಮೆನೂ ಕಲ್ತ್ಕೊಂಡಿದ್ದು ಈ ನಾಯಿಗಳಿಂದನೇ. ಅವು ಎಷ್ಟೇ ಕೂಗಿದ್ರೂ ನಾನು ತಾಳ್ಮೆ ತುಂಬ ಕಂಟ್ರೋಲ್ ಮಾಡಿಕೊಂಡು ತಾಳ್ಮೆ ನಾನು ಕಲ್ತಿರೋದೇ ನನ್ನ ಜೀವನದಲ್ಲಿ ಅಂದರೆ ಈ ನಾಯಿ ನಾಯಿ ಸಾಕಿದಂದಿನಿಂದನೇ. ಹಾಗೆ ಅಲ್ಲಿಂದ ಬಂದೆ. ಅಲ್ಲಿ ರಂಗ್ ಅಲ್ಲಿ ಒಂದು ಇದರಲ್ಲಿ ರಂಗಪ್ರಸಾದ್ ಅಂತ ಮೀಟ್ ಆದರು, ಒಂದು ಔಷಧಿ ತಗೊಂಡು ಹೋಗೋ ಜಾಗದಲ್ಲಿ.